P M E G P ಸ್ಕೀಮಲ್ಲಿ ನಾವೇ ಮನೇಲಿ ಕುತ್ಕೊಂಡು ಹೇಗೆ ಅಪ್ಲಿಕೇಶನ್ ಹಾಕೋದು ಅನ್ನೋದು ಇದು ವಿಡಿಯೋದಲ್ಲಿ ನೋಡೋಣ. ಸೊ ಮೊದಲನೇದಾಗಿ ನೀವು ಕ್ರೋಮ್ ಬ್ರೌಸರಲ್ಲಿ ಹೋಗಿ P M E G P login ಅಂತ ಹೊಡೆದ್ರೆ ನಿಮಗಿಲ್ಲಿ ಮೊದಲನೇದೇ ಕಾಣಿಸ್ಬೋದು P M E G P home ಅಂತ. ಸೊ ನೀವು ಈ ಒಂದು ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗಿಲ್ಲಿ ಶೋ ಆಗ್ಬೋದು. ಇಲ್ಲಿ ನಿಮ್ಮದು ಮೊದಲನೇದು ಬಂದು ಇಲ್ಲಿ ಅಪ್ಲಿಕೈಂಟ್ ಫಾರ್ ನ್ಯೂ ಅಂತ ಬರುತ್ತಲ್ವ, ಹೊಸ್ದಾಗಿ ಹಾಕೋದಾದರೆ ನೀವು ಇದನ್ನೇ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಹೊಸ್ದಾಗಿ ಅಂತಂದರೆ ಮೀನ್ಸ್ ನೀವು ಒಂದು ಸಲ ರಿಜಿಸ್ಟರ್ ಆಗಿದ್ದೀರಾ ಅಂತಂದರೆ ನೀವು ಇದರಲ್ಲಿ ಹಾಕೋದಕ್ಕೆ ಬರೋಲ್ಲ, ಈ ಪಕ್ಕದ್ರಲ್ಲಿ ಬರುತ್ತೆ, ಇದರಲ್ಲಿ ಬರುತ್ತೆ. ಸೊ ನೀವು ಹೊಸ್ದಾಗಿ ಹಾಕ್ತಾ ಇರೋದ್ರಿಂದ ನೀವು ಈ ಒಂದು ಇದ್ರ ಮೇಲೆ ಅಪ್ಲೈ ಅಂತ ಬರುತ್ತೆ. ಈ ಅಪ್ಲೈ ಅಂತ ಆದಮೇಲೆ ಈಗ ಹೊಸ್ದಾಗಿ ಈ ಥರ ತೋರಿಸ್ತೈತೆ, ಅಂದರೆ ಸಬ್ಸಿಡಿಗೆ ಸಂಬಂಧಪಟ್ಟಂತೆ ಇದು ತೋರಿಸ್ತೈತೆ. ಸೊ ಇದೇನು ತೊಂದರೆ ಇಲ್ಲ. ನೆಕ್ಸ್ಟು ಓಕೆ ಕೊಡಿ. ನೀವು ಇದನ್ನು ಓಕೆ ಕೊಟ್ಟಾದಮೇಲೆ ನಿಮಗೆ ಮೊದಲನೇದಾಗಿ ಇಲ್ಲಿ ಈ ಥರ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಸೊ ಇಲ್ಲಿ ನೀವು ನಿಮ್ಮ ಆಧಾರ್ ಕಾರ್ಡ್ ನಂಬರ್ನ ಕಂಪ್ಲೀಟಾಗಿ ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ ಹೇಗಿರುತ್ತೆ ಅದೇ ರೀತಿ ನೀವು ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ಹಾಕಬೇಕಾಗುತ್ತೆ. ನಂತರ ಇದೇನು ಬೇಕಾಗಿಲ್ಲ, ಇದನ್ನು ಫಿಲ್ ಮಾಡದೆ ಹೋದರೂ ಆಗುತ್ತೆ. ನೆಕ್ಸ್ಟು ತೊಗೊಂಡಾಗ ಇಲ್ಲಿ ನಿಮಗೆ ಶ್ರೀನ ಇಲ್ಲ ಶ್ರೀಮತಿನ ಇಲ್ಲ ಕುಮಾರನ ಇಲ್ಲ ಏನಂತ ಬರುತ್ತೆ ಅದನ್ನು ನೀವು ಸೆಲೆಕ್ಟ್ ಮಾಡಿ ಆಧಾರ್ ಕಾರ್ಡಲ್ಲಿ ಯಾವ ರೀತಿ ನಿಮ್ಮ ಹೆಸರಿದೆ ಅದೇ ರೀತಿ ನೀವಿಲ್ಲಿ ನೇಮ್ನ ಕೊಡಬೇಕಾಗುತ್ತೆ. ಒಂದು ಸಲ ತಪ್ಪಾಗಿ ಕೊಟ್ಟರೆ ಮತ್ತೆ ಅದು ಚೇಂಜ್ ಮಾಡೋಕ್ಕಾಗಲ್ಲ. ನಂತರ ಇಲ್ಲಿ ನಿಮಗೆ ಏಜೆನ್ಸಿ ತೋರಿಸ್ಬೋದು. ನಾನು ತು ಸುಮಾರು ವೀಡಿಯೋದಲ್ಲಿ ನಾನು ಹಾಕಿದ್ದೀನಿ. ಸೊ ಇದು ಯಾವ ರೀತಿ ಅಂತಂದರೆ K V I C, K V I B, D I C, coir board ಅಂತ ಇದೆ. ಕಾಯರ್ ಬೋರ್ಡ್ ಅಂದರೆ ನಿಮಗೆ ಕಾಯರ್ಗೆ ಸಂಬಂಧಪಟ್ಟಂತೆ ಬರುತ್ತೆ. ಇಲ್ಲಿ ನಾನು ಡಿ ಎ ಸಿ ಸೆಲೆಕ್ಟ್ ಮಾಡ್ಕೊತೀನಿ. ನೆಕ್ಸ್ಟ್ ಇಲ್ಲಿ ನಿಮ್ಮ ಒಂದು ಸ್ಟೇಟ್ ಏನಿರುತ್ತೆ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ, ಯಾಕಂದರೆ ಇದು ಸ್ಟೇಟ್ ಗೌರ್ಮೆಂಟ್ ಆಗಿರೋದ್ರಿಂದ ಎಲ್ಲ ಒಂದು ರಾಜ್ಯನೂ ಬರುತ್ತೆ. ನಂತರ ಅದಾದಮೇಲೆ ನೀವು ಇಲ್ಲಿ ಯಾವ ಒಂದು ಜಿಲ್ಲೆಯವರಾಗಿರ್ತೀರ ಆ ಜಿಲ್ಲೆದು ನೀವು ಇಲ್ಲಿ ಸಂಬಂಧಪಟ್ಟಂಥ ಜಿಲ್ಲೆನ ತಗೋ ತೊಗೋಬೇಕಾಗುತ್ತೆ. ಸೊ ನಾನಿಲ್ಲಿ ಮೈಸೂರು ಅಂತ ಸೆಲೆಕ್ಟ್ ಮಾಡ್ಕೊತೀನಿ ಎಕ್ಸಾಂಪಲಾಗಿ. ನೀವು ನಿಮ್ಮ ನಿಮ್ಮ ಡಿಸ್ಟಿಕ್ ಯಾವ್ದು ಬರುತ್ತೆ ಅದು ನೀವು ತೊಗೋಬೋದು. ಅದಾದಮೇಲೆ ನೀವೀಗ ನಾನಿಲ್ಲಿ ಮೈಸೂರು ಅಂತ ಕೊಟ್ಟಿದ ತಕ್ಷಣ ನಿಮಗೆ ಇಲ್ಲಿ ನೋಡಿ, ಈಗ ನೀವು D I C, K V I B ಅಂತ ಏನೇನು ಬರುತ್ತೆ, ಇಲ್ಲಿ ಆಫೀಸ್ ಅಡ್ರೆಸ್ ನಿಮಗೆ ಇಲ್ಲಿ ಕಂಪ್ಲೀಟಾಗಿ ಬರುತ್ತೆ. ಈ ಆಫೀಸ್ ನಿಮ್ಮ ಅಡ್ರೆಸ್ಸು ಗೊತ್ತಿರುತ್ತೆ ಅಂತ. ನೀವು D I C, K V I C ಅಂತ ಬರುತ್ತಲ್ಲ, ಡಿ ಐ ಸಿ ಆದರೆ ನಿಮ್ಗೆ ಅದೇ ಡಿಸ್ಟಿಕ್ಕಲ್ಲಿರುತ್ತೆ, K V I C Bangalore ಬರುತ್ತೆ. ನಂತರ ಇದಾದಮೇಲೆ ಇಲ್ಲಿ ಮೇಲ್ ಫಿಮೇಲ್ ಕೊಡಬೇಕಾಗುತ್ತೆ. ನಂತರ ಡೇಟ್ ಆಫ್ ಬರ್ತ್, ಇಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ಏನಿರುತ್ತೆ ಸೊ ಅದು ಇಲ್ಲೊಂದು ಫಾರ್ಮೇಟ್ ಇದೆ, ಅದೇ ರೀತಿ ಫಾರ್ಮೇಟಲ್ಲೇ ಫಿಲ್ ಮಾಡಬೇಕು, ಇಲ್ಲ ಅಂದರೆ ಅದು ತೊಗೊಳ್ಳಲ್ಲ. ಅದಾದಮೇಲೆ ನೀವು ಸೈಡಲ್ಲಿ ಕ್ಲಿಕ್ ಮಾಡಿದ್ರೆ ಅದು ನಿಮಗೆ ಏಜು ಅದೇ ಆಟೋ ಪಾಪ್ಯುಲೇಟ್ ಆಗಿ ಬರುತ್ತೆ. ನಂತರ ಅದಾದಮೇಲೆ ನಿಮಗೆ ಸೋಷಿಯಲ್ ಕ್ಯಾಟಗರಿ ಅಂತ ಬರುತ್ತೆ. ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಜನರಲ್ಲು, ಒ ಬಿ ಸಿ, ಅದಾದಮೇಲೆ ಶೆಡ್ಯೂಲ್ಸ್ ಎಸ್ ಸಿ ಆಗ್ಬೋದು, ಎಸ್ ಟಿ ಆಗ್ಬೋದು, ಮೈನಾರಿಟಿ ಆಗ್ಬೋದು. ಸೊ ಈ ರೀತಿ ನಿಮ್ಗೆ ಇಲ್ಲಿ ಶೋ ಆಗುತ್ತೆ. ಸೊ ನಿಮಗೆ ಒ ಬಿ ಸಿ ಅಂದರೆ ಅದರ್ ಬ್ಯಾಕ್ವರ್ಡ್ ಕ್ಯಾಸ್ಟು ಬರುತ್ತೆ. ಸೊ ಜನರಲ್ ಇದ್ದರೆ ಜನರಲ್ ಬರುತ್ತೆ, ನಿಮ್ಮ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ಮೇಲೆ ಇರುತ್ತೆ. ಸೊ ನೀವು ಇಲ್ಲಿ ಇದನ್ನು ಸೆಲೆಕ್ಟ್, ನಾನು ಇಲ್ಲಿ ಜನರಲ್ ತೊಗೊ ತೊಗೊತೀನಿ, ಒ ಬಿ ಸಿ ತೊಗೊತೀನಿ, ಅಂದರೆ ಹಿಂದುಳಿದ ವರ್ಗ ಅಂತ ತೊಗೊತೀನಿ. ಅದಾದಮೇಲೆ ನಿಮಗೆ ಇಲ್ಲಿ ನೀವು ಇದು ಏನಾದರೂ ಹ್ಯಾಂಡಿಕ್ಯಾಪ್ಟ್ ಏನೋ ಆ ಥರ ಇದ್ದರೆ ನೀವು ಇಲ್ಲಿ ಕೊಡ್ಬೋದು, ಇಲ್ಲ ಅಂದರೆ ಬೇಡ. ನಂತರ ಇಲ್ಲಿ ಅದಾದಮೇಲೆ ನಿಮಗೆ ಇಲ್ಲಿ ಎಜುಕೇಷನ್ ಕೇಳುತ್ತೆ.
ನೀವು ಎಜುಕೇಷನ್ಗೆ ಸಂಬಂಧಪಟ್ಟಂತೆ ನೀವು ಏನು ಎಜುಕೇಷನ್ ಮಾಡಿರ್ತೀರ ಅಂದರೆ ಇಲ್ಲಿ ಏ ಅಂಡರ್ ಏಯ್ತ್ ಆದರೆ, ಅಂದರೆ ಎಂಟನೇ ಕ್ಲಾಸ್ ಒಳಗಡೆ ಆದರೆ ನಿಮಗೆ ಐದು ಲಕ್ಷದ ಒಳಗಡೆ ಲಿಮಿಟ್ ಇರುತ್ತೆ. ಸೊ ಇಲ್ಲ ಅಂದರೆ ಎಂಟಾದರೆ ನಿಮಗೆ ಮ್ಯಾಕ್ಸಿಮಮ್ ಅಂತ ಇರುತ್ತೆ ಅಮೌಂಟು, ತೊಗೋಬೋದು. ನೆಕ್ಸ್ಟ್ ಅದಾದಮೇಲೆ ನಿಮ್ಮ ಅಡ್ರೆಸ್ ಒಂದು ಇಲ್ಲಿ ಡೀಟೇಲಾಗಿ ನೀವು ಫಿಲಪ್ ಮಾಡಿ. ಫಿಲಪ್ ಮಾಡ್ತಾ ಹೋದಾದಮೇಲೆ ಇಲ್ಲಿ ಡಿಸ್ಟಿಕ್ ಅದೇ ತೊಗೊಂಡಿರುತ್ತೆ. ಯಾಕೆ ಅಂತಂದರೆ ನೀವು ನಾನು ಸ್ಟಾರ್ಟಿಂಗಲ್ಲಿ ನೀವು ಆಫೀಸ್ ಕೊಟ್ಟಿರ್ತೀರಲ್ವ, ಸೊ ಅದೇ ತೊಗೊಂಡಿರುತ್ತೆ. ಚೇಂಜಸ್ ಇದ್ದರೆ ಚೇಂಜಸ್ ಮಾಡ್ಬೋದು. ಯಾಕೆಂದರೆ ನೀವು ಇಲ್ಲಿ ಒಂದೇ ಹತ್ರ ಬಿಸ್ನೆಸ್ ಮಾಡ್ತೀನಿ ಅಂತಂದರೆ ಏನು ತೊಂದರೆ ಇಲ್ಲ. ನೀವು ಬೇರೆ ಡಿಸ್ಟಿಕ್ಕಾಗಿ ನೀವು ಈ ಡಿಸ್ಟಿಕಲ್ಲಿ ಕೂಡ ನಿಮ್ಮ ಅಡ್ರೆಸ್ ಎಲ್ಲೇ ಇದ್ದರೂ ಕೂಡ ನೀವು ಬಿಸ್ನೆಸ್ ಮಾಡೋ ಹತ್ರನೇ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ನೀವು ಮಾಡ್ಬೋದಾಗುತ್ತೆ. ಅದಾದಮೇಲೆ ಪಿನ್ ಕೋಡ್ ಕೇಳುತ್ತೆ, ಪಿನ್ ಕೋಡ್ ಕೊಡಿ. ನಂತರ ಮೇನಾಗಿ ನೀವು ನೋಡೋದೇನಪ್ಪ ಅಂತಂದರೆ ಈ ಒಂದು ಆಧಾರ್ ಕಾರ್ಡಲ್ಲಿ ಏನು ನಂಬರ್ ಕೊಟ್ಟಿರ್ತೀರ ಅದೇ ನಂಬರ್ನ ನೀವು ಇಲ್ಲೊಂದು ಅಪ್ಲಿಕೇಶನ್ ಫಾರ್ಮಲ್ಲಿ ಫಿಲ್ ಮಾಡಬೇಕಾಗುತ್ತೆ. ಸೊ ಆ ಒಂದು ಮೊಬೈಲ್ ನಂಬರ್ ಫಸ್ಟ್ ಏನು ಕೇಳುತ್ತೆ ಅದನ್ನು ಹಾಕಿ. ಸೆಕೆಂಡ್ ಬೇಕಾದರೆ ನಿಮಗೆ ಸಂಬಂಧಪಟ್ಟಂತೆ ಹಾಕಿ. ಯಾಕೆಂದರೆ ನಿಮ್ಗೆ ಇ ಡಿ ಪಿ ಟ್ರೈನಿಂಗ್ ಆಗಬೇಕಾದಾಗ ಆಧಾರ್ ರಿಜಿಸ್ಟರ್ ಆಗಿರೋದೇ ಕೇಳೋದು. ಸೊ ಹಾಗಾಗಿ ಒಂದೇ ನಂಬರ್ ಕೊಟ್ಟರು ಇನ್ನೂ ಒಳ್ಳೆಯದೇ, ತೊಂದರೆ ಇಲ್ಲ. ನಂತರ ನಿಮಗೆ ಅದಷ್ಟು ಆದಮೇಲೆ ಇಲ್ಲಿ ನೀವು ಕೊಡ್ಬೋದು ಪ್ಯಾನ್ ಕಾರ್ಡ್ ನಂಬರ್ ಆಗ್ಬೋದು, ನಿಮ್ಮ ಇಮೇಲ್ I D ಆಗ್ಬೋದು, ಕರೆಕ್ಟಾಗಿ ಕೊಡಿ, ಇಲ್ಲಾಂದರೆ ತೊಗೊಳ್ಳಲ್ಲ. ಅದಾದಮೇಲೆ ಇಲ್ಲಿ ರೂರಲ್ಲ ಅರ್ಬನ್ನ ಇದು ಮ್ಯಾಟ್ರ್ ಆಗುತ್ತೆ. ರೂರಲ್ ಆದರೆ ನಿಮಗೆ ಪಾಪ್ ಇದು ಏನು ನಿಮ್ಮ ಜನಸಂಖ್ಯೆ ದೃಢೀಕರಣ ಪಾಪ್ಯುಲೇಷನ್ ಸರ್ಟಿಫಿಕೇಟ್ ಕೇಳ್ತಾರೆ ಗ್ರಾಮ ಪಂಚಾಯತಿದು. ನಿಮಗೆ ನಗರ ಆದರೆ ಏನು ತೊಂದರೆ ಇಲ್ಲ, ಅರ್ಬನ್ ಆದರೆ. ನೆಕ್ಸ್ಟ್ ಅದಾದಮೇಲೆ ಇಲ್ಲಿ ನೋಡಿ, ಇಲ್ಲಿ ಅಡ್ರೆಸ್ ಏನಾಗ್ಬೋದು ಅದಿಲ್ಲಿ ಸೇಮ್ ಅಡ್ರೆಸ್ ಕೊಟ್ಟರೆ ಅದೇ ರೀತಿ ನಿಮಗೆ ಅಡ್ರೆಸ್ ಇಲ್ಲಿ ಸೆಲೆಕ್ಟ್ ಆಗುತ್ತೆ. ಸೊ ಅದೇ ತೊಗೊಂಡಾದ್ಮೇಲೆ ನೆಕ್ಸ್ಟ್ ನಿಮ್ಮ ಇಂಡಸ್ಟ್ರಿ ಮ್ಯಾನುಫ್ಯಾಕ್ಚರ ಸರ್ವಿಸ ಟ್ರೇಡಿಂಗ್ ಅಂತ ಕೊಡ್ತಿದ್ದಾರೆ. ಅದು ಯಾಕೆ ಕೊಡ್ತಿದ್ದಾನೋ ನನಗೂ ಗೊತ್ತಿಲ್ಲ, ಬಟ್ ಇದ್ರಲ್ಲಿ ಬರೋದೇ ನಿಮಗೆ ಮ್ಯಾನುಫ್ಯಾಕ್ಚರಿಂಗು ಸರ್ವೀಸು ಇದೆರಡೇ ಬರೋದು. ಇಲ್ಲಿ ನಾನು ಮ್ಯಾನುಫ್ಯಾಕ್ಚರ್ ಅಂತ ತೊಗೋತೀನಿ. ಮ್ಯಾನುಫ್ಯಾಕ್ಚರ್ಗೆ ನಿಮಗೆ ಐವತ್ತು ಲಕ್ಷದ ಗಂಟೆ ಇರುತ್ತೆ, ಸರ್ವೀಸಿಗೆ ನಿಮಗೆ ಒಂದು ಇಪ್ಪತ್ತು ಲಕ್ಷ ಲಿಮಿಟ್ ಇರುತ್ತೆ. ನೆಕ್ಸ್ಟ್ ಇದಾದಮೇಲೆ ನಾನು ಇಲ್ಲಿ ಮ್ಯಾನುಫ್ಯಾಕ್ಚರ್ ಕೊಟ್ಟಿದ್ದೀನಿ. ಇಲ್ಲಿ ನಾವು ಹುಡುಕ್ಬೋದು. ಇಲ್ಲಿ ನಾನೊಂದು ಅರೆಕಾ ಪ್ಲೇಟ್ ಆಗ್ಬೋದು, ಪೇಪರ್ ಪ್ಲೇಟ್ ಆಗ್ಬೋದು, ಇಲ್ಲಿ ಸಿಗುತ್ತೆ ನೋಡಿ. ಸೊ ಇಲ್ಲಿ ನೀವು ಸರ್ವೀಸಲ್ಲಿ ಅಲ್ಲಿ ಸರ್ಚ್ ಮಾಡಿದ್ರೆ ನಿಮ್ಗೆ ಸಿಗುತ್ತೆ. ಇಲ್ಲಿ ಅದೇ ರೀತಿ ಹಾಕಬೇಕು, ಬೇರೆ ರೀತಿ ನೀವು ಹಾಕೋಕ್ಕೆ ಬರೋಲ್ಲ. ಅದಾದಮೇಲೆ ಇಲ್ಲಿ ನಿಮ್ಮ ಯೂನಿಟ್ ಏನಂತ ಬರುತ್ತೆ, ಅದ್ರ ಅಂದರೆ ರಿಲೇಟೇಬಲಲ್ಲಿ ಇದ್ದರೆ ಸೆಲೆಕ್ಟ್ ಮಾಡಿ ನೀವು ಇಲ್ಲಿ ಕೊಡ್ಬೋದು. ನಂತರ ಇಲ್ಲಿ ಇ ಡಿ ಪಿ ಬರುತ್ತೆ. E D P certificate no ಅಂತಲೇ ಕೊಡಿ. ಎಸ್ ಅಂತ ಅಂದರೆ ನೀವು ಪೇ ಮಾಡಿ ಮತ್ತೆ ನೀವು ಆ ಸರ್ಟಿಫಿಕೇಟ್ ತೊಗೋಬೇಕಾಗುತ್ತೆ. ಸೊ ಹಾಗಾಗಿ ಇಲ್ಲಿ ನೀವು ಅಂದರೆ ಇಲ್ಲಿ ನಂಬರ್ ಹಾಕಬೇಕಾಗುತ್ತೆ, ನೀವು ಯಾವ ಒಂದು ಆನ್ಲೈನ್ ಇ ಡಿ ಪಿಲಿ ಯಾವಾಗ ಮಾಡಿದ್ರಿ ಅಂತ. ಸೊ ನೋ ಕೊಡೋದು ಬೆಟರು, ನೋ ಅಂತ ಬರುತ್ತೆ. ಸೊ ಅದಾದಮೇಲೆ ನಿಮಗೆ ಇಲ್ಲಿ ಪ್ರಾಜೆಕ್ಟ್ ಕಾಸ್ಟ್ ಬರುತ್ತೆ, ಕ್ಯಾಪಿಟಲ್ ಬರುತ್ತೆ, ವರ್ಕಿಂಗ್ ಕ್ಯಾಪಿಟಲ್ ಬರುತ್ತೆ. ಮಿಷಿನರಿ ಕಾಸ್ಟ್ ಏನೇ ಬಂದ್ರೂ ಅದೆಲ್ಲ ಕ್ಯಾಪಿಟಲ್ಗೆ ತೊಗೊಳ್ಳಿ. ಎಂಟು ಲಕ್ಷ ಹಾಕ್ತೀನಿ ಈಗ, ಹತ್ತು ಲಕ್ಷ ಪ್ರಾಜೆಕ್ಟ್ ಇದೆ. ಅದಾದಮೇಲೆ ವರ್ಕಿಂಗ್ ಕ್ಯಾಪಿಟಲ್ ಅಂದರೆ ಮೀನ್ಸ್ ಆಫೀಸ್ ಸೆಟಪ್ ಮಾಡ್ಕೊಳ್ಳೋದಕ್ಕೆ ಎರಡು ಲಕ್ಷ ಕೊಡ್ತೀನಿ. ಸೊ ಒಟ್ಟು ಹತ್ತು ಲಕ್ಷ ಆಯಿತು. ಇಲ್ಲಿ ಹತ್ತು ಲಕ್ಷ ಬರುತ್ತೆ. As per C M E G P guideline ಪ್ರಕಾರ ಹತ್ತು ಲಕ್ಷಕ್ಕೆ ಮೂರು ಜನ ಎಂಪ್ಲಾಯಿನ ತೊಗೊತೀನಿ. ಸೊ ಅದಾದಮೇಲೆ ಇಲ್ಲಿ ನೆಕ್ಸ್ಟು ನೀವು ನೋಡ್ಬೋದು, ಇಲ್ಲಿ ಸೇಮ್ ಅಡ್ರ ಇದು ನಿಮ್ಮ ಬ್ಯಾಂಕ್ ಅಡ್ರೆಸ್ ಏನು ಬರುತ್ತೆ. ಸೊ ಇಲ್ಲಿ ನೀವು ಬ್ಯಾಂಕ್ ತೊಗೋಬೋದು.
ಸೊ ಇಲ್ಲಿ ನಿಮ್ಗೆ ಏನಾಗುತ್ತೆ ಅಂತಂದರೆ ನಿಮ್ಮ ಒಂದು ಬ್ಯಾಂಕ್ ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಎರಡು ಆಪ್ಷನು ಬರುತ್ತೆ, ಒಂದು ಆಪ್ಷನ್ ತೊಗೊಳ್ಳಿ ಬ್ಯಾಂಕ್ದು. ಸೊ ಇಲ್ಲಿ ನೀವು ಬ್ಯಾಂಕ್ನ ನೀವು ನಾನು ಇಲ್ಲಿ ಎಸ್ ಬಿ ಐ ಕೊಡ್ತೀನಿ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಕೊಡ್ತೀನಿ. ಸರ್ಚ್ ಕೂಡ ಮಾಡ್ಬೋದು ನೀವು, ಸರ್ಚ್ ಕೂಡ ಮಾಡಿ ನೀವು ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಸುಮಾರು ವೀಡಿಯೋಗಳಲ್ಲಿ ಹಾಕ್ತಾರೆ, ಸುಮ್ ತುಂಬ ಫೇಕಾಗಿ ಹೇಳ್ತಾರೆ. ಅಂದರೆ ನಿಮಗೆ ಎಷ್ಟು ಬರುತ್ತೆ, ನಿಮ್ಗೆ ಇಷ್ಟು ಸಾಲ ಕೊಡ್ತಾರೆ, ಇಷ್ಟು ಕಟ್ತಾರೆ, ಅಷ್ಟು ಕಟ್ತಾರೆ ಅಂತೆಲ್ಲ. ನನ್ನ ವೀಡಿಯೋದಲ್ಲಿ ತುಂಬ ನಾನು ಕ್ಲಿಯರ್ ಕಟ್ಟಾಗಿ ಹೇಳಿದ್ದೀನಿ. ಸೊ ನೀವು ಬೇರೆ ವೀಡಿಯೋಗಳ್ನ ನೋಡ್ಬೋದು, ನನ್ನ ಲಾಗಿನ್ನಲ್ಲೇ ನನ್ನ ಒಂದು ಚಾನಲಲ್ಲೇ ಇದೆ. ಸೊ ಡೌಟ್ ಇದ್ದರೆ ನೀವು ಕಮೆಂಟ್ ಕೂಡ ಹೇಳ್ಬೋದು. ಸೊ ನಾನಿಲ್ಲಿ ಬ್ಯಾಂಕು ಸೆಲೆಕ್ಟ್ ಮಾಡ್ತಾಯಿದ್ದೀನಿ, ಎಸ್ ಬಿ ಐ ಬ್ಯಾಂಕ್ ತೊಗೊತೀನಿ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಕೊಡ್ತೀನಿ. ಸೊ ಅದು ಅಲ್ಲಿ ಇಲ್ಲಿ ಬರುತ್ತೆ. ಸೊ ಇಲ್ಲಿ ನೀವು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ತೊಗೊಂಡಾದ್ಮೇಲೆ ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೊ ನಂತರ ಇಲ್ಲಿ I F S C number ಬರುತ್ತೆ, ಗೊತ್ತಿದ್ದರೆ ಟೈಪ್ ಮಾಡ್ಬೋದು, ಇಲ್ಲ ಅಂತಂದರೆ ನೀವು ಇಲ್ಲಿ ಹೋದರೆ ಇಲ್ಲಿ ಸರ್ಚಲ್ಲೂ ಬರುತ್ತೆ, I F S C ನಂಬರಲ್ಲಿ search ಮಾಡ್ಬೋದು, ಇಲ್ಲ ಬ್ಯಾಂಕ್ ನೇಮಲ್ಲಿ ಸರ್ಚ್ ಮಾಡ್ಬೋದು, ಯಾವ್ಯಾವ ಬ್ರ್ಯಾಂಚಲ್ಲಿದೆ ಅಂತ ನೀವು ಅಲ್ಲಿ ತೊಗೋಬೋದು. ನಾನು ಇಲ್ಲಿ ತೊಗೊತೀನಿ ಒಂದೇನೋ ಒಂದು. ಸೊ ಇಲ್ಲಿ ನಾನೊಂದು ಬೆಳಗಾಂ ಎಕ್ಸಾಂಪಲಾಗಿ ಕೊಟ್ಟಿದ್ದೀನಿ. ಸೊ ಬೆಳಗಾಂ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇದಾದಮೇಲೆ ನಿಮಗೆ ಸೆಕೆಂಡ್ ಬ್ಯಾಂಕ್ ಆಪ್ಷನು ಇರುತ್ತೆ, ತೊಗೋಬೋದು. ಸೆಕೆಂಡ್ ಬ್ಯಾಂಕ್ ಆಪ್ಷನ್ ಯಾಕೆ ಬರುತ್ತೆ ಅಂತಂದರೆ, ಸೊ ಮೊದಲನೇ ಬ್ಯಾಂಕಲ್ಲಿ ನಿಮಗೇನಾದ್ರೂ ಅವರು ಸಾಲ ಕೊಡಲಿಲ್ಲ, ನಿಮ್ಮ ಒಂದು ನಮಗೆ ಈ ರೇಂಜಿಗೆ ಬರೋಲ್ಲ, ನಮ್ಗೆ ಇಲ್ಲಿ ಕೊಡೋಕ್ಕೆ ಬರೋಲ್ಲ ಅಂತ ನಾನು ಅಂದಾಗ ನಿಮಗೆ ಸೆಕೆಂಡ್ ಬ್ಯಾಂಕ್ ಆಪ್ಷನ್ ಇದ್ದರೆ ಸ್ವಲ್ಪ ಈಸಿಯಾಗಿ ನೀವು ಅಲ್ಲಿ ಮೂವ್ ಮಾಡಿಸ್ಕೋಬೋದು. ಇಲ್ಲಾಂದರೆ ಲೆಟ್ರ್ ಕೊಟ್ಟು ಅವ್ರಿಗೆ ಈ ಬ್ಯಾಂಕಲ್ಲಿ ಹಿಂಗೆ ಕೊಡಲ್ಲ ಅಂತೇಳಿದರೆ, ಸೊ ಅವ್ರು ಸದ್ಯಕ್ಕೆ ನನಗೆ ಇಲ್ಲಿ ಮಾಡಿಕೊಡಿ ಅಂತ ಹೋಗಿ ರಿಕ್ವೆಸ್ಟ್ ಮಾಡಿ ಅದೊಂದು ಗೋಳಾಟ ಆಗುತ್ತೆ. ಅದ್ರ ಬದಲು ಸೆಕೆಂಡ್ ಬ್ರ್ಯಾಂಚು ಹಾಕಿದ್ರೆ ಇನ್ನೂ ಒಳ್ಳೇದೇ. ಫಸ್ಟ್ ಬ್ಯಾಂಕ್ ಕೊಟ್ಟಿಲ್ಲ ಅಂದರೆ ಸೆಕೆಂಡ್ ಬ್ರ್ಯಾ ಸೆಕೆಂಡ್ ಬ್ಯಾಂಕ್ ಅಂದರೆ ನನಗೆ ಒಂದರಲ್ಲಿ ಕೊಟ್ಟಿಲ್ಲ ಇನ್ನೊಂದ್ರಲ್ಲಿ ಕೊಡಿ ಅಂತ. ಸೊ ನೆಕ್ಸ್ಟ್ ಇಲ್ಲಿ ನೋಡ್ಬೋದು, ಇದೊಂದು ಇನ್ಸೂರೆನ್ಸಿಗೆ ಸಂಬಂಧಪಟ್ಟಂತೆ ಎಸ್ ಆರ್ ನೋ, ಇದು ಎಸ್ ಕೊಟ್ಟರೆ ನಿಮಗೆ ಅಲ್ಲಿ ಸ್ವಲ್ಪ ಕಟಾಗ್ತಾ ಹೋಗುತ್ತೆ ವರ್ಷಕ್ಕೊಂದು ಸಲ ಅಂತ. ಸೊ ನೆಕ್ಸ್ಟ್ ಅದಾದಮೇಲೆ ನೋಡೋದಾದರೆ ಇಲ್ಲಿ ನಿಮಗೆ ಯಾವ ರೀತಿ ನಿಮಗೆ ಈ ಒಂದು ಈ P M E G P application ಹಾಕೋದಕ್ಕೆ ನಿಮಗೆ ಏನು ನೋಡ್ಕೊಬಂದಿರಿ ಅಂತ. ಸೊ ಕೆಲವೊಂದೆಲ್ಲ ಸೋಷಿಯಲ್ ಮೀಡಿಯಾ ಆಗ್ಬೋದು, ಅದರ್ ಆಗ್ಬೋದು, ಯಾವುದೋ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಆಗ್ಬೋದು, ಈ ರೀತಿ ಮಾಡ್ದಲ್ಲೇ ಅಲ್ಲಿ ನಾನು ನೋಡಿ ಬಂದೆ ಅಂತ ಬರುತ್ತೆ. ಸೊ ನಾನಿಲ್ಲಿ ಸೋಷಿಯಲ್ ಮೀಡಿಯಾನ ತೊಗೊತೀನಿ. ಸೊ ಇದನ್ನೇ ತೊಗೊಂಡು ಓಕೆ ಕೊಡ್ಬೋದು. ನೀವು ಯಾವ್ದು ಕೊಟ್ಟರೆ ಏನು ತೊಂದರೆ ಇಲ್ಲ, ಯಾವುದೋ ನಿಮಗೆ ನಿಮ್ಗೆ ಯಾವುದು ಅನಿಸುತ್ತೆ ಅದನ್ನು ನೀವು ಕೊಡ್ಬೋದು. ನಂತರ ಅದಷ್ಟು ಆದಮೇಲೆ ಇಲ್ಲಿ ಸೇವ್ ಅಂತ ಕೊಡಬೇಕು. ಸೇವ್ ಅಪ್ಲಿಕೇಶನ್ ಡೇಟಾ ಅಂತ ಕೊಟ್ಟರೆ ನಿಮ್ಮ ಮೊಬೈಲ್ಗೆ ಒಂದು ಒ ಟಿ ಪಿ ಪಾಸ್ವರ್ಡ್ ಬರುತ್ತೆ. ಈ ಒಂದು O T P password ಬಂದರೆ ನಿಮಗೆ ಅದು ನಿಮ್ಗೆ ನೆಕ್ಸ್ಟ್ ಲಾಗಿನ್ ಅಂದರೆ ರಿಜಿಸ್ಟರ್ ಆಗಿದೆ ಅಂತ. ಸೊ ನಿಮ್ಗೇನಾದರೂ ಅಲ್ಲಿ ಅಲ್ಲಿ ಕೊಟ್ಟಾಗ ನಿಮ್ಗೆ ಇಲ್ಲಿ ಶೋ ಆಗುತ್ತೆ. ಸೊ ನನಗೆ ಮೇ ಮೇಲ್ ಆಗ್ಬೋದು, ಮೇಲ್ I D ಆಗ್ಬೋದು, ಸುಮ್ಮನೆ ಎಕ್ಸಾಂಪಲಾಗಿ ಕೊಟ್ಟಿದ್ದೀನಿ. ಸೊ ಅದೆಲ್ಲ ನಿಮಗೆ ರಾಂಗ್ ಫಾರ್ಮೆಟಲ್ಲಿದೆ ಅಂತ ತೋರಿಸ್ತೈತೆ. ಸೊ ಅದೊಂದು ನೀವು ಕ್ಲೀನಾಗಿ ಕೊಟ್ಟಾದಮೇಲೆ ನೆಕ್ಸ್ಟ್ ಕರೆಕ್ಟಾಗಿ ಕೊಟ್ಟಾದಮೇಲೆ ನಿಮಗೆ ನೆಕ್ಸ್ಟು ಇಲ್ಲಿ ಅಪ್ಲೈ ಆಯ್ತಲ್ವ, ನೆಕ್ಸ್ಟ್ ಇಲ್ಲಿ ರಿಜಿಸ್ಟ್ರೇಷನ್ ಅಪ್ಲಿಕೆಂಟ್ ನಿಮ್ಗೆ ಮೊದಲಲ್ಲೇ ಹೇಳಿದ್ನಲ್ವ. ಸೊ ನಿಮ್ಗೆ ಆ ಲಾಗಿನ್ I D ಪಾಸ್ವರ್ಡ್ನ ನೀವು ಇಲ್ಲಿ ಹಾಕಬೇಕು. ಇಲ್ಲಿ ನೀವು ಏನೇನು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಬೇಕು ಅನ್ನೋದು ಇಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ಸೊ ಇಲ್ಲಿ ಎಕ್ಸಾಂಪಲ್ ಒಬ್ರದ್ದಿದೆ, ನಾನು ಇಲ್ಲಿ ಲಾಗಿನ್ ಆಗ್ತಾಯಿದ್ದೀನಿ ಅವ್ರದ್ದು. ಸೊ ಇಲ್ಲಿ ನಾನು ಲಾಗಿನ್ ಆದಮೇಲೆ ಸೊ ಇಲ್ಲಿ ನಿಮಗೆ ಈ ಥರ ಒಂದು ಶೋ ಆಗುತ್ತೆ. ಸೊ ಇದರಲ್ಲಿ ನಿಮ್ಮ ನೇಮ್ ಆಗ್ಬೋದು, ನಿಮ್ಮ ಅಪ್ಲಿಕೆಂಟ್ I D number ಆಗ್ಬೋದು, ಎಲ್ಲನೂ ಬರುತ್ತೆ. ಸೊ ನಿಮಗೆ ಇಲ್ಲಿ ಸಾಲಾಗಿ ನೋಡ್ಬೋದು. ಇಲ್ಲಿ ನಿಮ್ಮ ಅಪ್ಲಿಕೇಶನ್ ಪ್ರಿಂಟ್ ತೊಗೋಬೇಕು. ಇದನ್ನು ಇದನ್ನು ನೀವು ಪ್ರಿಂಟ್ ತೊಗೊಳ್ಳಿ. ಇದು ಕ್ಲಿಕ್ ಆದಮೇಲೆ ನಿಮ್ಮ ಅರ್ಜಿ ಒಂದು ಪ್ರಿಂಟ್ ತೆಗೆದು ನೀವು ಅದನ್ನು ತೊಗೊಂಡೋಗಿ ಕೊಡಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಅಪ್ಲೋಡ್ ಡಾಕ್ಯುಮೆಂಟ್ ಐತೆ ನೋಡಿ, ಇಲ್ಲಿ ಪಾಸ್ಪೋರ್ಟ್ ಸೈಜ್ ಫೋಟೋ ಕೇಳಿದ್ದಾರೆ. ನಂತರ ಅದಾದಮೇಲೆ ನಿಮ್ಮ ಪ್ರಾಜೆಕ್ಟ್ ರಿಪೋರ್ಟ್ ಕೇಳಿದ್ದಾರೆ. ಸೊ ಅದಾದಮೇಲೆ ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟು, ಸೊ ಅದನ್ನು ಕೇಳಿದ್ದಾರೆ. ನಿಮ್ಮ ರೂರಲ್ ಆದರೆ ರೂರಲ್ ಸರ್ಟಿಫಿಕೇಟ್ ಬರುತ್ತೆ, ಇಲ್ಲ ಅಂತಂದರೆ ಅದೇನು ಬರೋದಿಲ್ಲ ಅಲ್ಲೇ. ಸೊ ಅದಾದಮೇಲೆ ಈ ರೂರಲ್ ಸರ್ಟಿಫಿಕೇಟ್ ಇಲ್ಲಿ ಎರಡು ಸಲ ಅಪ್ಲೋಡ್ ಆಗಿದೆ, ಸೊ ತೊಂದರೆ ಇಲ್ಲ. ನಿಮ್ಮ ಒಂದು ಕ್ವಾಲಿಫಿಕೇಷನ್ನು ಐದು ಅಂದರೆ ನಿಮಗೆ ಐದು ಲಕ್ಷದ ಮೇಲೆ ದಾಟ್ತು ಅಂದರೆ ಕ್ವಾಲಿಫಿಕೇಷನ್ ಕೇಳುತ್ತೆ. ಸೊ ನೀವು ಅಲ್ಲಿ ಏನು ಕೊಟ್ಟಿರ್ತೀರ, ಸೆಲೆಕ್ಟ್ ಮಾಡಿರ್ತೀರ, ಅದು ಇಲ್ಲಿ ಕೇಳುತ್ತೆ. ನೀವು ಅಂಡರ್ ಏಯ್ತ್ ಅಂತಂದರೆ ನಿಮಗೆ ಅಲ್ಲೇನು ಮಾರ್ಕ್ಸ್ ಕಾರ್ಡ್ ಕೇಳಲ್ಲ. ಸೊ ಏಯ್ತ್ ಪಾಸ್ ಅಂತ ಕೇಳಿದ್ರೆ ಮಾತ್ರ ನಿಮ್ಗೆ ಅಲ್ಲಿ ಕೇಳುತ್ತೆ. ಅದಾದಮೇಲೆ ಸ್ಕೋರ್ ಕಾರ್ಡು, ಇದು ತುಂಬ ಮೇನ್. ಯಾಕೆಂದರೆ ಸುಮಾರು ಜನ ನಿಮಗೆ ಇಲ್ಲಿ ಅಪ್ಲಿಕೇಶನ್ ಹಾಕ್ಬಿಟ್ಟು ಏನು ಮಾಡ್ತಾರೆ, ಅಷ್ಟು ಡಾಕ್ಯುಮೆಂಟ್ ಹಾಕ್ಬಿಟ್ಟು ಫೈನಲ್ ಸಬ್ಮಿಷನ್ ಕೊಟ್ಬಿಡ್ತಾರೆ. ಸೊ ಅದು ಕೊಡಬಾರ್ದು ನಿಮ್ಗೆ. ಅದಾದಮೇಲೆ ಇಲ್ಲಿ ಸ್ಕೋರ್ ಕಾರ್ಡ್ ಅಂತ ಇದೆ ನೋಡಿ, ಇದು ನಿಮಗೆ ಎಸ್ ಆರ್ ನೋ ಬರುತ್ತೆ ಸ್ಟಾರ್ಟಿಂಗಲ್ಲಿ. ಆ ಸ್ಕೋರ್ ಕಾರ್ಡ್ ಕ್ಲಿಕ್ ಆದಮೇಲೆ ಅದು ಎಸ್ ಆರ್ ನೋ ಕೊಟ್ಟಾದಮೇಲೆ ಅದಕ್ಕೆ ಸಂಬಂಧಪಟ್ಟಂತೆ ನೀವೇನು ಎಸ್ ಕೊಟ್ಟಿದ್ರೆ ಆ ಡಾಕ್ಯುಮೆಂಟ್ ನೀವು ಅಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಇದೊಂದು ಫಾರ್ಮೆಟ್ ನೋಡ್ಕೊಳ್ಳಿ. ಫಸ್ಟ್ ಇಲ್ಲಿ ತೋರಿಸುತ್ತೆ, ಇಲ್ಲಿ ನೀವೇ ಕೊಟ್ಟಿರೋ ಎಸ್ ಆರ್ ನೋಗಳು ಇಲ್ಲಿ ಬರುತ್ತೆ, ಇಲ್ಲಿ ಯಾವುದು ನ್ಯೂನ ಏನು ಅಂತೆಲ್ಲ ಬರುತ್ತೆ ನಿಮಗೆ. ಇದಿಷ್ಟು ನೀವು ಒಂದು ಒಂದು ಕಡೆಯಿಂದ ನೀವು ಎಸ್ ಆರ್ ನೋ ಕೊಟ್ಕೊಂಡು ಇದ್ದರೆ ಕೊಡಿ, ಇಲ್ಲ ಅಂದರೆ ತೊಂದರೆ ಇಲ್ಲ. ಅದನ್ನೆಲ್ಲ ನೀವು ಅಪ್ಲೋಡ್ ಮಾಡ್ಕೊಬರ್ಬೇಕು. ಇಲ್ಲಿ ನೋ ಅಂತ ಕೊಟ್ಟಿರೋದು ಯಾವುದೂ ಅಪ್ಲೋಡ್ ಆಗಿಲ್ಲ. ಸೊ ನಾನು ಎಸ್ ಅಂತ ಕೊಟ್ಟಿದ್ದೀನಿ, ಇದಿಷ್ಟು ಬಂದಿದೆ. ಇಲ್ಲಿ ನೋಡಿ, ಇದು ಎಲ್ಲ ಪ್ರಾಜೆಕ್ಟ್ ರಿಪೋರ್ಟಿಗೆ ಸಂಬಂಧಪಟ್ಟಿರ್ತಾರೆ, ರೀ ರೀಪೇಮೆಂಟ್ ಆಗ್ಬೋದು, ಡಿ ಎಸ್ ಸಿ ಆರ್ ಆಗ್ಬೋದು, ಇದೆಲ್ಲ ಬರ್ಬೋದು. ಇದು ಕೊಲಾಟ್ರಲ್ಗೆ ಬರುತ್ತೆ ನಿಮಗೆ. ಕೊಲಾಟ್ರಲ್ ಅಂದರೆ ಮನೆ ಜಮೀನು ಪತ್ರ ಆಗ್ಬೋದು, ಆರ್ ಟಿ ಸಿ ಕಂದಾಯ, ಏನೋ ಒಂದು ಮನೆಗೆ ಸಂಬಂಧಪಟ್ಟಂತೆ ನಿಮಗೆ ಅಲ್ಲಿ ಬರುತ್ತೆ. ಇದಿಷ್ಟು ಆದಮೇಲೆ ನೀವು ಇಲ್ಲಿ ಸೇವ್ ಕೊಡಬೇಕು. ನಿಮ್ಗೆ ಸೇವ್ ಬರುತ್ತೆ. ಇದು ಒನ್ಸ್ ಬ್ಯಾಂಕಿಗೆ ಟ್ರಾ ಅಂದರೆ ಫಾರ್ವರ್ಡ್ ಆಗಿರೋದ್ರಿಂದ ನಿಮಗೆ ಇದು ಇಲ್ಲಿ ಶೋ ಆಗ್ತಾಯಿಲ್ಲ. ಇಷ್ಟು ಬಂದಾದಮೇಲೆ ನಿಮಗೆ ಸ್ಕೋರ್ ಮಾರ್ಕ್ಸ್ ಕೂಡ ಬರುತ್ತೆ. ಇದು ಫಿಫ್ಟಿ ಅಬೋ ಸಿಕ್ಸ್ಟಿ ಅಬೋ ಕೇಳ್ತಾರೆ, ಇದಿಷ್ಟು ಬರಬೇಕಾಗುತ್ತೆ. ನೆಕ್ಸ್ಟು ಅದಾದಮೇಲೆ ನಿಮಗೆ ಇ ಡಿ ಪಿ ಟ್ರೈನಿಂಗ್ ಅಂತ ತೋರಿಸುತ್ತೆ. ಸೊ ನಿಮಗೆ ಈ ಒಂದು ಇ ಡಿ ಪಿ ಟ್ರೈನಿಂಗು ನೀವು ಇಲ್ಲಿ ಇಲ್ಲಿ ಆನ್ಲೈನ್ ಅಂತಲೇ ತೊಗೊಳ್ಳಿ, ಆಫ್ಲೈನ್ ಅಂದರೆ ನೀವು ರಜೆ ಹಾಕ್ಬಿಟ್ಟು ಹೋಗಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ನೋಡಿ, ನೀವು ಆಫ್ಟರ್ ಬ್ಯಾಂಕ್ ಸ್ಯಾಂಕ್ಷನ್ನು ನೀವು ಇದನ್ನು ತೊಗೊಳ್ಳಿ. ಯಾಕೆ ಅಂತಂದರೆ ಬಿಫೋರ್ ಕೊಟ್ಟರೆ ನೀವು ಪೇಮೆಂಟ್ ಮಾಡಿ ನೀವು ಟ್ರೈನಿಂಗ್ ತೊಗೋಬೇಕಾಗುತ್ತೆ, ಐದು ಸಾವಿರ ಏನೋ ಫೀಸ್ ಇಸ್ಕೊತಾರೆ. ಸೊ ನೀವು ಇದನ್ನು ಆಫ್ಟರ್ ತೊಗೊಂಡು ಮಾಡಬೇಕಾಗುತ್ತೆ. ಇಷ್ಟು ನೀವು ಇದನ್ನು ಅಪ್ಲಿಕೇಶನ್ ಹಾಕಾದ್ಮೇಲೆ ನೀವು ನಿಮಗೆ ಒಂದು ಫೈನಲ್ ಸಬ್ಮಿಷನ್ ಕೊಡೋಕ್ಕೆ ಹೋಗಿ, ಅಲ್ಲಿ ಫೈನಲ್ ಸಬ್ಮಿಷನ್ ಬರುತ್ತೆ ನಿಮಗೆ, ಮೇಲ್ಗಡೆ ಫೈನಲ್ ಸಬ್ಮಿಷನ್ ಬರುತ್ತೆ. ಇದಿಷ್ಟು ಕರೆಕ್ಟಾಗಿದೆ ಅಂತ ನೋಡಿಕೊಂಡು ಆಮೇಲೆ ಫೈನಲ್ ಸಬ್ಮಿಷನ್ ಕೊಟ್ಟು ಆಮೇಲೆ ನೀವು ಡಾಕ್ಯುಮೆಂಟ್ ಎಲ್ಲ ಎತ್ಕೊಂಡೋಗಿ ನೀವು ಬ್ಯಾಂಕಿಗೆ ಆಫೀಸ್ಗೆ ಹೋಗಿ, department D I C, K V S C, K V I B ಐತಲ್ಲ, ಅವ್ರಿಗೆ ತೊಗೊಂಡೋಗಿ ನೀವು ಕೊಡಬೇಕಾಗುತ್ತೆ. ಇಷ್ಟು ಈ ಪ್ರೋಸೆಸ್ಸು ನಿಮಗೆ ಆನ್ಲೈನಲ್ಲಿ ನೀವೇ ಹಾಕ್ಕೋಬೋದು. ಯಾವುದೇ ರೀತಿ ಸೈಬರ್ ಸೆಂಟ್ರಲ್ಲಿ ನೀವು ಕುತ್ಕೊಂಡು ಹಾಕೋ ಅವಶ್ಯಕತೆ ಇರಲ್ಲ. ಇನ್ನೊಬ್ರು ಯಾರು ಕೆಲವೊಂದು ವೀಡಿಯೋಗಳಲ್ಲಿ ಹಾಕ್ತಾರೆ, ಅವ್ರಿಗೇನು ಗೊತ್ತಿರಲ್ಲ, ಸುಮ್ಮನೆ ಏನೋ ಒಂದು ಬೈಕ್ ಬಂದಂಗೆ ಹೇಳ್ತಾರೆ, ಟ್ರೇಡಿಂಗ್ ಬರುತ್ತೆ, ಅದು ಬರುತ್ತೆ, ಇದು ಬರುತ್ತೆ, ನೀವು ಸಾಲ ಕಟ್ಟೋಷ್ಟಿಲ್ಲ ಅಂತೆಲ್ಲ. ಸೊ ಅದಕ್ಕೆ ಯಾವುದಕ್ಕೂ ಕಿವಿ ಕೊಡಬೇಡಿ. ಕರೆಕ್ಟಾಗಿ ನಾನು ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾಯಿದ್ದೀನಿ. ಇನ್ನೂ ಮುಂದಿನ ವೀಡಿಯೋಗಳು ಕೊಡ್ತೀನಿ, ಫಾಲೋ ಮಾಡಿ. Thank you.